ನಮಸ್ತೆ ಬಂಧುಗಳೇ, ಶ್ರೀ ಲಲಿತಾ ಸಹಸ್ರನಾಮ ಪಾರಾಯಣ ಪದ್ಧತಿ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ಲಾಸ್ಟ್ ಕ್ಲಾಸ್ನಲ್ಲಿ ನಾವು 23 ಸ್ಟಾಂಜ ಕಂಪ್ಲೀಟ್ ಮಾಡಿದ್ವು. ಈ ದಿನದ ಕ್ಲಾಸ್ನ ಪ್ರಾರಂಭಿಸೋಕ್ಕೂ ಮುಂಚೆ ನಿಮಗಿಷ್ಟವಾದ ಸ್ನೇಹಿತರಿಗೆ, ಬಂಧುಗಳಿಗೆ ಈ ವಿಡಿಯೋನ ಶೇರ್ ಮಾಡಿ ಮತ್ತು ನೀವು ಸಬ್ಸ್ಕ್ರೈಬ್ ಆಗಿ. ಶುರು ಮಾಡೋಣ.
23 ಸ್ಟ್ರಾಂಜ ಆಗಿತ್ತು. ಈಗ 24ನೇ ಸ್ಟ್ರಾಂಜಾಗೆ ಹೋಗೋಣ. 24 ಒಂದ್ಸತಿ ಹೇಳ್ತೀನಿ ನೋಡ್ಕೊಳ್ಳಿ. ದೇವರ್ಷಿ ಗಣ ಸಂಗಾತ ಸ್ತೂಯಮಾನಾತ್ಮ ವೈಭವ ಭಂಡಾಸುರಾವಧೋದ್ಯುಕ್ತ ಶಕ್ತಿ ಸೇನಾ ಸಮನ್ವಿತ. ಈ ರೀತಿ ಬರಬೇಕು. ಗುರ್ತು ಮಾಡ್ಕೊಳ್ಳೋಣ. ಇನ್ನೊಂದ್ಸತಿ ಹೇಳ್ಬೇಕಾ?
ಇಲ್ಲ ಇಲ್ಲ, ಹೇಳಿ ಗುರುಗಳೇ.
ದೇವರ್ಷಿ ಗಣ ಸಂಗಾತ ಸ್ತೂಯಮಾನಾತ್ಮ ವೈಭವ ಭಂಡಾಸುರಾವಧೋದ್ಯುಕ್ತ ಶಕ್ತಿ ಸೇನಾ ಸಮನ್ವಿತ. ಈ ರೀತಿ ಬರುತ್ತೆ. ಗುರ್ತು ಮಾಡ್ಕೊಳ್ಳೋಣ. ದೇವರ್ಷಿ ಗಣ ಸಂಗಾತ ಸ್ತೂಯ ಮಾನಾತ್ಮ ವೈಭವ ಭಂಡಾಸುರ ವಧೋ ದ್ಯುಕ್ತ ಶಕ್ತಿ ಸೇನಾ ಸಮನ್ವಿತ. ಮತ್ತೊಂದು ದೇವರ್ಷಿ ಗಣ ಸಂಗಾತ ಸ್ತೂಯ ಮಾನಾತ್ಮ ವೈಭವ ಭಂಡಾಸುರ ವಧೋ ದ್ಯುಕ್ತ ಶಕ್ತಿ ಸೇನಾ ಸಮನ್ವಿತ. ಮತ್ತೊಂಬರಿ ದೇವರ್ಷಿ ಗಣ ಸಂಗಾತ ಸ್ತೂಯ ಮಾನಾತ್ಮ ವೈಭವ ಭಂಡಾಸುರ ವಧೋ ದ್ಯುಕ್ತ ಶಕ್ತಿ ಸೇನಾ ಸಮನ್ವಿತ. ಈಗ ಸೇರಿಸ್ಕೊಳ್ಳೋಣ. ದೇವರ್ಷಿ ಗಣ ಸಂಗಾತ ಸ್ತೂಯಮಾನಾತ್ಮ ವೈಭವ ಭಂಡಾಸುರ ವಧೋದ್ಯುಕ್ತ ಶಕ್ತಿ ಸೇನಾ ಸಮನ್ವಿತ. ದೇವರ್ಷಿ ಗಣ ಸಂಗಾತ ಸ್ತೂಯಮಾನಾತ್ಮ ವೈಭವ ಭಂಡಾಸುರ ವಧೋದ್ಯುಕ್ತ ಶಕ್ತಿ ಸೇನಾ ಸಮನ್ವಿತ.
ದೇವರ್ಷಿ ಗಣ ಸಂಗಾತ ಸ್ತೂಯಮಾನಾತ್ಮ ವೈಭವ ಭಂಡಾಸುರ ವಧೋದ್ಯುಕ್ತ ಶಕ್ತಿ ಸೇನಾ ಸಮನ್ವಿತ. ಈಗ ನಾನು ಒಂದು ಬಾರ ಹೇಳ್ತೀನಿ, ನೀವು ಮೂರು ಬಾರ ಹೇಳಿ. ದೇವರ್ಷಿ ಗಣ ಸಂಗಾತ
ದೇವರ್ಷಿಗಣ ಸಂಗಾತ, ದೇವರ್ಷಿಗಣ ಸಂಗಾತ, ದೇವರ್ಷಿಗಣ ಸಂಗಾತ.
ಸ್ತೂಯಮಾನಾತ್ಮ ವೈಭವ
ಸ್ತೂಯಮಾನಾತ್ಮ ವೈಭವ, ಸ್ತೂಯಮಾನಾತ್ಮ ವೈಭವ, ಸ್ತೂಯಮಾನಾತ್ಮ ವೈಭವ.
ಭಂಡಾಸುರ ವಧೋದ್ಯುಕ್ತ
ಭಂಡಾಸುರ ವಧೋದ್ಯುಕ್ತ, ಭಂಡಾಸುರ ವಧೋದ್ಯುಕ್ತ, ಭಂಡಾಸುರ ವಧೋದ್ಯುಕ್ತ.
ಶಕ್ತಿ ಸೇನಾ ಸಮನ್ವಿತ.
ಶಕ್ತಿಸೇನಾ ಸಮನ್ವಿತ, ಶಕ್ತಿಸೇನಾ ಸಮನ್ವಿತ, ಶಕ್ತಿಸೇನಾ ಸಮನ್ವಿತ.
ಆಯಿತಾ? ಈಗ 25 25ನೇ ಸ್ಟಾಂಜಾಗೆ ಹೋಗೋಣ. ಒಂದು ಇದೇನೋ ಡೌಟ್ ಇದೆಯಾ? ಈಗ ನಾನು ಈ ರೀತಿ ಮಾಡಿ ಗ್ರೂಪ್ಗೆ ಹಾಕ್ತಾ ಇದ್ದೀನಲ್ಲ, ಏನಾದ್ರು ತೊಂದರೆ ಆಗ್ತಾ ಇದೆಯಾ ನಿಮಗೆ? ಈ ಅಕ್ಷರಗಳನ್ನ ತೋರಿಸಿ ಮಾಡಬೇಕಾ? ಈಗ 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 ಆಗ್ತಿದ್ದೀವಲ್ಲ, ಹೀಗೆ ಸಾಕಾ? ಇದೇ ಸಾಕಲ್ವೇ? ಕಲ್ತ್ಕೋಬೋದಲ್ವೇ? ನೀವು ಬುಕ್ನ ಇಟ್ಕೊಂಡು ಗುರುತು ಮಾಡ್ಕೋಬೇಕಷ್ಟೇ, ಏನಿಲ್ಲ. ಈಗ ಒಂದು ಬಾರಿ ಹೇಳ್ತೀನಿ ನೋಡಿ. 25. ಸಂಪತ್ಕರಿ ಸಮಾರೂಢ ಸಿಂಧೂರ ವಜ್ರ ಸೇವಿತ ಅಶ್ವರೂಢ ದಿಷ್ಟಿತಾಸ್ವ ಕೋಟಿ ಕೋಟಿ ವಿರಾರುತ. ನೋಡಿ ಒಂದು ಬಾರಿ, ಮತ್ತೊಂದು ಬಾರಿ ಹೇಳ್ತೀನಿ ನೋಡ್ಕೆ. ಸಂಪತ್ಕರಿ ಸಮಾರೂಢ ಸಿಂಧೂರ ರಜ ಸೇವಿತ ಅಶ್ವರೂಢ ದಿಷ್ಟಿತ ಸ್ವ ಕೋಟಿ ಕೋಟಿ ವಿರಾರುತ. ಈ ರೀತಿ ಬರುತ್ತೆ. ಗುರುತು ಮಾಡ್ಕೋಣ. ಸಮತ್ಕರಿ, ಸಂಪತ್ಕರಿ, ಸಾರಿ ಸಂಪತ್ಕರಿ, ಸಂಪತ್ಕರಿ ಆಯ್ತಾ? ಸಮಾರೂಢ ಸಿಂಧೂರ ರಜ ಸೇವಿತ ಅಶ್ವರೂಢ ದಿಷ್ಟಿತಾಸ್ವ ಕೋಟಿ ಕೋಟಿ ವಿರಾರುತ. ಮತ್ತೊಂದು ಬರೀ. ಸಂಪತ್ಕರಿ ಸಮಾರೂಢ ಸಿಂಧೂರ ರಜ ಸೇವಿತ ಅಶ್ವರೂಢ ದಿಷ್ಟಿತಾಸ್ವ ಕೋಟಿ ಕೋಟಿ ವಿರಾರುತ. ಸೇರಿಸ್ಕೊಳ್ಳೋಣ. ಇನ್ನೊಂದ್ಸತಿ ಹೇಳ್ತೀನ. ಸಂಪತ್ಕರಿ ಸಮಾರೂಢ ಸಿಂಧೂರ ರಜ ಸೇವಿತ ಅಶ್ವರೂಢ ದಿಷ್ಟಿತಾಸ್ವ ಕೋಟಿ ಕೋಟಿ ವಿರಾರುತ. ಸೇರಿಸ್ಕೊಳ್ಳೋಣ. ಸಂಪತ್ಕರಿ ಸಮಾರೂಢ
ಸಮಾರೂಢ
ಸಿಂಧೂರ ರಜಸೇವಿತ
ಸಿಂಧೂರಾವಚ ಸೇವಿತ
ಅಶ್ವರೂಢಾಧಿಷ್ಠಿತ ಸ್ವ
ಅಶ್ವರೂಢಾಧಿಷ್ಠಿತಾ ಸ್ವ
ಕೋಟಿ ಕೋಟಿ ಬಿರಾರುತ
ಕೋಟಿ ಕೋಟಿ ಬಿರಾವೃತ
ಸಂಪತ್ಕರಿ ಸಮಾರೂಢ
ಸಂಪತ್ಕರಿ ಸಮಾರೂಢ
ಸಿಂಧೂರ ರಜಸೇವಿತ
ಸಿಂಧೂರಾವಚ ಸೇವಿತ
ಅಶ್ವರೂಢಾಧಿಷ್ಠಿತ ಸ್ವ
ಅಶ್ವರೂಢಾಧಿಷ್ಠಿತಾ ಸ್ವ
ಕೋಟಿ ಕೋಟಿ ಬಿರಾರುತ.
ಕೋಟಿ ಕೋಟಿ ವಿರಾವೃತ
ಮತ್ತೊಂಬರಿ ಸಂಪತ್ಕರಿ ಸಮಾರೂಢ
ಸಂಪತ್ಕರಿ ಸಮಾರೂಢ
ಸಿಂಧೂರ ರಜಸೇವಿತ
ಸಿಂಧೂರಾವಚ ಸೇವಿತ
ಅಶ್ವರೂಢಾಧಿಷ್ಠಿತ ಸ್ವ
ಅಶ್ವರೂಢಾಧಿಷ್ಠಿತಾ ಸ್ವ
ಕೋಟಿ ಕೋಟಿ ವಿರಾರುತ.
ಕೋಟಿ ಕೋಟಿ ವಿರಾವೃತ
ನಾನು ಒಂದು ಬಾರಿ ಹೇಳ್ತೀನಿ, ನೀವು ಮೂರು ಬಾರಿ ಹೇಳಿ. ಸಂಪತ್ಕರಿ ಸಮಾರೂಢ
ಸಂಪತ್ಕರಿ ಸಮಾರೂಢ ಸಂಪತ್ಕರಿ ಸಮಾರೂಢ ಸಂಪತ್ಕರಿ ಸಮಾರೂಢ
ಸಿಂಧೂರ ರಜಸೇವಿತ
ಸಿಂಧೂರಾವಚ ಸೇವಿತ ಸಿಂಧೂರಾವಚ ಸೇವಿತ ಸಿಂಧೂರಾವಚ ಸೇವಿತ
ಅಶ್ವರೂಢಾಧಿಷ್ಠಿತ ಸ್ವ
ಅಶ್ವರೂಢಾಧಿಷ್ಠಿತಾ ಸ್ವ ಅಶ್ವರೂಢಾಧಿಷ್ಠಿತಾ ಸ್ವ ಅಶ್ವರೂಢಾಧಿಷ್ಠಿತಾ ಸ್ವ
ಕೋಟಿ ಕೋಟಿ ವಿರಾರುತ.
ಕೋಟಿ ಕೋಟಿ ವಿರಾವೃತ ಕೋಟಿ ಕೋಟಿ ವಿರಾವೃತ ಕೋಟಿ ಕೋಟಿ ವಿರಾವೃತ.
ಆಯ್ತು, ಈಗ 26 ಹೋಗೋಣ. 25 ಏನಾರು ಡೌಟ್ ಇದೆ ಕೇಳ್ಕೊಳ್ಳಿ. ಈಗ 26ನೇದು ಸ್ಟಾಂಜ ಶುರು ಮಾಡೋಣ. ಒಂದು ಬಾರಿ ಹೇಳ್ತೀನಿ ನೋಡ್ಕೊಳ್ಳಿ. ಚಕ್ರರಾಜ ರಥಾರೂಢ ಸರ್ವಾಯುಧ ಪರಿಷ್ಕೃತ ಗೇಯ ಚಕ್ರ ರಥಾರೂಢ ಮಂತ್ರಿಣಿ ಪರಿಸೇವಿತ. ಮತ್ತೊಂದು ಬಾರಿ ಹೇಳ್ತೀನಿ ನೋಡ್ಕೊಳ್ಳಿ. ಚಕ್ರರಾಜ ರಥಾರೂಢ ಸರ್ವಾಯುಧ ಪರಿಷ್ಕೃತ ಗೇಯ ಚಕ್ರ ರಥಾರೂಢ ಮಂತ್ರಿಣಿ ಪರಿಸೇವಿತ. ಈ ರೀತಿ ಬರಬೇಕು, ಗುರ್ತು ಮಾಡ್ಕೊಳ್ಳೋಣ. ಚಕ್ರರಾಜ ರಥಾರೂಢ ಸರ್ವಾಯುಧ ಪರಿಷ್ಕೃತ ಗೇಯ ಚಕ್ರ ರಥಾರೂಢ ಮಂತ್ರಿಣಿ ಪರಿಸೇವಿತ. ಮತ್ತೊಂದು ಚಕ್ರರಾಜ ರಥಾರೂಢ ಸರ್ವಾಯುಧ ಪರಿಷ್ಕೃತ ಗೇಯ ಚಕ್ರ ರಥಾರೂಢ ಮಂತ್ರಿಣಿ ಪರಿಸೇವಿತ. ಚಕ್ರರಾಜ ರಥಾರೂಢ ಸರ್ವಾಯುಧ ಪರಿಷ್ಕೃತ ಗೇಯಚಕ್ರ ರಥಾರೂಢ ಮಂತ್ರಿಣಿ ಪರಿಸೇವಿತ. ಸೇರಿಸ್ಕೊಳ್ಳೋಣ. ಚಕ್ರರಾಜ ರಥಾರೂಢ ಸರ್ವಾಯುಧ ಪರಿಷ್ಕೃತ
ಸರ್ವಾಯುಧ ಪರಿಷ್ಕೃತ
ಗೇಯಚಕ್ರ ರಥಾರೂಢ
ಚಕ್ರರಥಾರೂಢ
ಮಂತ್ರಿಣಿ ಪರಿಸೇವಿತ
ಮಂತ್ರಿಣಿ ಪರಿಸೇವಿತ
ಚಕ್ರರಾಜ ರಥಾರೂಢ
ಚಕ್ರರಾಜ ರಥಾರೂಢ
ಸರ್ವಾಯುಧ ಪರಿಷ್ಕೃತ
ಸರ್ವಾಯುಧ ಪರಿಷ್ಕೃತ
ಗೇಯಚಕ್ರ ರಥಾರೂಢ
ಚಕ್ರರಥಾರೂಢ
ಮಂತ್ರಿಣಿ ಪರಿಸೇವಿತ
ಮಂತ್ರಿಣಿ ಪರಿಸೇವಿತ
ಚಕ್ರರಾಜ ರಥಾರೂಢ
ಚಕ್ರರಾಜ ರಥಾರೂಢ
ಸರ್ವಾಯುಧ ಪರಿಷ್ಕೃತ
ಸರ್ವಾಯುಧ ಪರಿಷ್ಕೃತ
ಗೇಯಚಕ್ರ ರಥಾರೂಢ
ಚಕ್ರರಥಾರೂಢ
ಮಂತ್ರಿಣಿ ಪರಿಸೇವಿತ.
ಮಂತ್ರಿಣಿ ಪರಿಸೇವಿತ.
ಈಗ ನಾನು ಒಂದು ಬಾರಿ ಹೇಳ್ತೀನಿ, ನೀವು ಮೂರು ಬಾರಿ ಹೇಳಬೇಕು. ನೋಡೋಣ. ಚಕ್ರರಾಜ ರಥಾರೂಢ
ಚಕ್ರರಾಜ ರಥಾರೂಢ ಚಕ್ರರಾಜ ರಥಾರೂಢ ಚಕ್ರರಾಜ ರಥಾರೂಢ
ಸರ್ವಾಯುಧ ಪರಿಷ್ಕೃತ
ಸರ್ವಾಯುಧ ಪರಿಷ್ಕೃತ ಸರ್ವಾಯುಧ ಪರಿಷ್ಕೃತ ಸರ್ವಾಯುಧ ಪರಿಷ್ಕೃತ
ಗೇಯಚಕ್ರ ರಥಾರೂಢ
ಚಕ್ರ ರಥಾರೂಢ ಚಕ್ರ ರಥಾರೂಢ ಚಕ್ರ ರಥಾರೂಢ
ಮಂತ್ರಿಣಿ ಪರಿಸೇವಿತ.
ಮಂತ್ರಿಣಿ ಪರಿಸೇವಿತ ಮಂತ್ರಿಣಿ ಪರಿಸೇವಿತ ಮಂತ್ರಿಣಿ ಪರಿಸೇವಿತ.
ಈಗ 27ನೇ ಸ್ಟಾಂಜ ಒಂದ್ಸತಿ ಹೇಳ್ತೇನೆ ನೋಡ್ಕೊಳ್ಳಿ. ಗಿರಿಚಕ್ರ ರಥಾರೂಢ ದಂಡನಾಥ ಪುರಸ್ಕೃತ ಜ್ವಾಲಮಾಲಿನಿ ಕಾಕ್ಷಿಪ್ತ ವೈನಿ ಪ್ರಕಾರ ಮಧ್ಯಗ, ಈ ರೀತಿ ಬರುತ್ತೆ. ಮತ್ತೊಂದು ಬಾರಿ ಹೇಳ್ತೇನೆ ನೋಡ್ಕೊಳ್ಳಿ. ಗಿರಿಚಕ್ರ ರಥಾರೂಢ ದಂಡನಾಥ ಪುರಸ್ಕೃತ ಜ್ವಾಲಮಾಲಿನಿ ಕಾಕ್ಷಿಪ್ತ ವೈನಿ ಪ್ರಕಾರ ಮಧ್ಯಗ, ಈ ರೀತಿ ಬರುತ್ತೆ. ಗುರುತು ಮಾಡ್ಕೊಳ್ಳೋಣ. ಗಿರಿಚಕ್ರ
ಗಿರಿಚಕ್ರ
ರಥಾರೂಢ
ರಥಾರೂಢ
ದಂಡನಾಥ ಪುರಸ್ಕೃತ
ದಂಡನಾಥ ಪುರಸ್ಕೃತ
ಜ್ವಾಲಾಮಾಲಿನಿ ಕಾಕ್ಷಿಪ್ತ ವೈನಿ ಪ್ರಕಾರ ಮಧ್ಯಗ.
ಜ್ವಾಲಾಮಾಲಿನಿ ಕಾಕ್ಷಿಪ್ತ ವೈನಿ ಪ್ರಕಾರ ಮಧ್ಯಗ.
ಮತ್ತೊಂದು ಸತಿ ಗುರುತು ಮಾಡ್ಕೊಳ್ಳಿ. ಗಿರಿಚಕ್ರ
ಗಿರಿ
ಗೀ ಕೀ ಇದೆಯಾ? ಗೀ ಮಾಡ್ಕೊಳ್ಳಿ ಆಯಿತಾ? ಗಿರಿನೇ ಸರಿ. ಗೀ ಮಾಡ್ಕೊಂಡಿದ್ದೀರಾ? ಗಿರಿ ಚಕ್ರ ಆಯಿತಾ? ರಥಾರೂಢ ಆಯಿತಾ? ದಂಡನಾಥ
ದಂಡನಾಥ
ಪುರಸ್ಕೃತ ಜ್ವಾಲಮಾಲಿನಿ ಕಾಕ್ಷಿಪ್ತ ವೈನಿ ಪ್ರಾಕಾರ ಮಧ್ಯಗ. ಆಯಿತಾ? ಮತ್ತೊಂದು ಬರಿ. ಈಗ ಗುರ್ತೈತಲ್ವ ಎಲ್ಲರದು? ಗಿರಿಚಕ್ರ ರಥಾರೂಢ ದಂಡನಾಥ ಪುರಸ್ಕೃತ ಜ್ವಾಲಮಾಲಿನಿ ಕಾಕ್ಷಿಪ್ತ ವೈನಿ ಪ್ರಕಾರ ಮಧ್ಯಗ. ಗಿರಿಚಕ್ರ ರಥಾರೂಢ ದಂಡನಾಥ ಪುರಸ್ಕೃತ ಜ್ವಾಲಮಾಲಿನಿ ಕಾಕ್ಷಿಪ್ತ ವೈನಿ ಪ್ರಕಾರ ಮಧ್ಯಗ. ಗಿರಿಚಕ್ರ ರಥಾರೂಢ ದಂಡನಾಥ ಪುರಸ್ಕೃತ ಜ್ವಾಲಮಾಲಿನಿ ಕಾಕ್ಷಿಪ್ತ ವೈನಿ ಪ್ರಕಾರ ಮಧ್ಯಗ. ಈಗ ಸೇರಿಸ್ಕೊಳ್ಳೋಣ. ಗಿರಿಚಕ್ರ ರಥಾರೂಢ ದಂಡನಾಥ ಪುರಸ್ಕೃತ ಜ್ವಾಲಮಾಲಿನಿ ಕಾಕ್ಷಿಪ್ತ ವೈನಿ ಪ್ರಕಾರ ಮಧ್ಯಗ. ಗಿರಿಚಕ್ರ ರಥಾರೂಢ ದಂಡನಾಥ ಪುರಸ್ಕೃತ ಜ್ವಾಲಮಾಲಿನಿ ಕಾಕ್ಷಿಪ್ತ ವೈನಿ ಪ್ರಕಾರ ಮಧ್ಯಗ. ಗಿರಿಚಕ್ರ ರಥಾರೂಢ ದಂಡನಾಥ ಪುರಸ್ಕೃತ ಜ್ವಾಲಾಮಾಲಿನಿ ಕಾಕ್ಷಿಪ್ತ ವೈನಿ ಪ್ರಕಾರ ಮಧ್ಯಗ. ಈಗ ನಾನು ಒಂದು ಬಾರಿ ಹೇಳ್ತೀನಿ, ನೀವು ಮೂರು ಬಾರಿ ಹೇಳಿ. ಗಿರಿಚಕ್ರ ರಥಾರೂಢ
ಗಿರಿಚಕ್ರ ರಥಾರೂಢ ಗಿರಿಚಕ್ರ ರಥಾರೂಢ ಗಿರಿಚಕ್ರ ರಥಾರೂಢ
ದಂಡನಾಥ ಪುರಸ್ಕೃತ
ದಂಡನಾಥ ಪುರಸ್ಕೃತ ದಂಡನಾಥ ಪುರಸ್ಕೃತ ದಂಡನಾಥ ಪುರಸ್ಕೃತ
ಜ್ವಾಲಾಮಾಲಿನಿ ಕಾಕ್ಷಿಪ್ತ
ಜ್ವಾಲಾಮಾಲಿನಿ ಕಾಕ್ಷಿಪ್ತ ಜ್ವಾಲಾಮಾಲಿನಿ ಕಾಕ್ಷಿಪ್ತ ಜ್ವಾಲಾಮಾಲಿನಿ ಕಾಕ್ಷಿಪ್ತ
ವೈನಿ ಪ್ರಕಾರ ಮಧ್ಯಗ.
ವೈನಿ ಪ್ರಕಾರ ಮಧ್ಯಗ ವೈನಿ ಪ್ರಕಾರ ಮಧ್ಯಗ ವೈನಿ ಪ್ರಕಾರ ಮಧ್ಯಗ.
ಈಗ 28 28ಕ್ಕೆ ಹೋಗೋಣ. ಒಂದು ಬಾರಿ ಹೇಳ್ತೀನಿ ನೋಡಿ. ಬಂಡ ಸೈನ್ಯ ವಧೋದ್ಯುಕ್ತ ಶಕ್ತಿ ವಿಕ್ರಮ ಹರ್ಷಿತ ನಿತ್ಯ ಪರಾಕ್ರಮಾಟೋಪ ನಿರೀಕ್ಷಣ ಸಮುಸ್ತುಕ. ಈ ರೀತಿ ಬರುತ್ತೆ. ಮತ್ತೊಂದು ಬಾರಿ ಹೇಳ್ತೀನಿ ನೋಡಿ. ಬಂಡ ಸೈನ್ಯ ವಧೋದ್ಯುಕ್ತ ಶಕ್ತಿ ವಿಕ್ರಮ ಹರ್ಷಿತ ನಿತ್ಯ ಪರಾಕ್ರಮಾಟೋಪ ನಿರೀಕ್ಷಣ ಸಮುಸ್ತುಕ. ಈ ರೀತಿ ಬರುತ್ತೆ. ಗುರುತು ಮಾಡ್ಕೋಣ. ಬಂಡ ಸೈನ್ಯ
ಬಂಡ ಸೈನ್ಯ
ವಧೋ ದ್ಯುಕ್ತ ಶಕ್ತಿ ವಿಕ್ರಮ ಹರ್ಷಿತ ನಿತ್ಯ ಪರಾಕ್ರಮ ಟೋಪ ನಿರೀಕ್ಷಣ ಸಮುಸ್ತುಕ. ಮತ್ತೊಂದು ಬಾರಿ ಹೇಳ್ತೀನಿ ನೋಡಿ. ಬಂಡ ಸೈನ್ಯ ವಧೋ ದ್ಯುಕ್ತ ಶಕ್ತಿ ವಿಕ್ರಮ ಹರ್ಷಿತ ನಿತ್ಯ ಪರಾಕ್ರಮ ಟೋಪ ನಿರೀಕ್ಷಣ ಸಮುಸ್ತುಕ. ಬಂಡ ಸೈನ್ಯ ವಧೋ ದ್ಯುಕ್ತ ಶಕ್ತಿ ವಿಕ್ರಮ ಹರ್ಷಿತ ನಿತ್ಯ ಪರಾಕ್ರಮ ಟೋಪ ನಿರೀಕ್ಷಣ ಸಮುಸ್ತುಕ. ಬಂಡ ಸೈನ್ಯ ವಧೋ ದ್ಯುಕ್ತ ಶಕ್ತಿ ವಿಕ್ರಮ ಹರ್ಷಿತ ನಿತ್ಯ ಪರಾಕ್ರಮ ಟೋಪ ನಿರೀಕ್ಷಣ ಸಮುಸ್ತುಕ. ಈಗ ಸೇರಿಸ್ಕೊಳ್ಳೋಣ. ಬಂಡ ಸೈನ್ಯ ವಧೋದ್ಯುಕ್ತ ಶಕ್ತಿ ವಿಕ್ರಮ ಹರ್ಷಿತ ನಿತ್ಯ ಪರಾಕ್ರಮ ಟೋಪ ನಿರೀಕ್ಷಣ ಸಮುಸ್ತುಕ. ಬಂಡ ಸೈನ್ಯ ವಧೋದ್ಯುಕ್ತ ಶಕ್ತಿ ವಿಕ್ರಮ ಹರ್ಷಿತ ನಿತ್ಯ ಪರಾಕ್ರಮ ಟೋಪ ನಿರೀಕ್ಷಣ ಸಮುಸ್ತುಕ. ಮತ್ತೊಂದು ಬಾರಿ. ಬಂಡ ಸೈನ್ಯ ವಧೋದ್ಯುಕ್ತ ಶಕ್ತಿ ವಿಕ್ರಮ ಹರ್ಷಿತ ನಿತ್ಯ ಪರಾಕ್ರಮಾಟೋಪ ನಿರೀಕ್ಷಣ ಸಮುಸ್ತುಕ. ಈಗ ನಾನು ಒಂದು ಬಾರಿ ಹೇಳ್ತೀನಿ, ನೀವು ಮೂರು ಬಾರಿ ಹೇಳಿ. ಬಂಡ ಸೈನ್ಯ ವಧೋದ್ಯುಕ್ತ
ಬಂಡ ಸೈನ್ಯ ವಧೋದ್ವಿಕ್ತ ಬಂಡ ಸೈನ್ಯ ವಧೋದ್ವಿಕ್ತ ಬಂಡ ಸೈನ್ಯ ವಧೋದ್ವಿಕ್ತ.
ಶಕ್ತಿ ವಿಕ್ರಮ ಹರ್ಷಿತ
ಶಕ್ತಿ ವಿಕ್ರಮ ಹರ್ಷಿತ ಶಕ್ತಿ ವಿಕ್ರಮ ಹರ್ಷಿತ ಶಕ್ತಿ ವಿಕ್ರಮ ಹರ್ಷಿತ.
ನಿತ್ಯ ಪರಾಕ್ರಮಾಟೋಪ
ನಿತ್ಯ ಪರಾಕ್ರಮಾಟೋಪ ನಿತ್ಯ ಪರಾಕ್ರಮಾಟೋಪ ನಿತ್ಯ ಪರಾಕ್ರಮಾಟೋಪ.
ನಿರೀಕ್ಷಣ ಸಮುಸ್ತುಕ.
ನಿರೀಕ್ಷಣಾ ಸಮುತ್ಸುಕ ನಿರೀಕ್ಷಣಾ ಸಮುತ್ಸುಕ ನಿರೀಕ್ಷಣಾ ಸಮುತ್ಸುಕ.
ಆಯಿತು, ಇವತ್ತಿಗೆ 28 ಸ್ಟಾಂಜ ಕಂಪ್ಲೀಟ್ ಆಗಿದೆ. ಸಾಕು ಇವತ್ತಿಗೆ. ಒಂದು ಬಾರಿ ರಿವೈಸ್ ಮಾಡಿಬಿಡೋಣ. ಎಷ್ಟು ಇವತ್ತು ತಾರೀಕು?
15.
15. ಒಂದ್ಸತಿ ರಿವೈಸ್ ಮಾಡಿಬಿಡೋಣ. ದೇವರ್ಷಿ ಗಣ ಸಂಗಾತ
ದೇವರ್ಷಿಗಣ ಸಂಘಾತ
ಸ್ತೂಯಮಾನಾತ್ಮ ವೈಭವ
ಸ್ತೂಯಮಾನಾತ್ಮವೈಭವ
ಭಂಡಾಸುರಾವಧೋದ್ಯುಕ್ತ
ಭಂಡಾಸುರವಧೋದ್ಯುಕ್ತ
ಶಕ್ತಿ ಸೇನಾ ಸಮನ್ವಿತ
ಶಕ್ತಿಸೇನಾ ಸಮನ್ವಿತ
ಸಂಪತ್ಕರಿ ಸಮಾರೂಢ
ಸಂಪತ್ಕರಿ ಸಮಾರೂಢ
ಸಿಂಧೂರ ರಜಸೇವಿತ
ಸಿಂಧೂರಾರಜಸೇವಿತ
ಅಶ್ವರೂಢಾಧಿಷ್ಠಿತ ಸ್ವ
ಅಶ್ವರೂಢಾಧಿಷ್ಠಿತ ಸ್ವ
ಕೋಟಿ ಕೋಟಿ ವಿರಾರುತ
ಕೋಟಿ ಕೋಟಿ ವಿರಾರುತ
ಚಕ್ರರಾಜ ರಥಾರೂಢ
ಚಕ್ರರಾಜ ರಥಾರೂಢ
ಸರ್ವಾಯುಧ ಪರಿಷ್ಕೃತ
ಸರ್ವಾಯುಧ ಪರಿಷ್ಕೃತ
ಗೇಯ ಚಕ್ರ ರಥಾರೂಢ
ಚಕ್ರ ರಥಾರೂಢ
ಮಂತ್ರಿಣಿ ಪರಿಸೇವಿತ
ಮಂತ್ರಿಣಿ ಪರಿಸೇವಿತ
ಗಿರಿಚಕ್ರ ರಥಾರೂಢ
ಗಿರಿಚಕ್ರ ರಥಾರೂಢ
ದಂಡನಾಥ ಪುರಸ್ಕೃತ
ದಂಡನಾಥ ಪುರಸ್ಕೃತ
ಜ್ವಾಲಮಾಲಿನಿ ಕಾಕ್ಷಿಪ್ತ
ಜ್ವಾಲಮಾಲಿನಿ ಕಾಕ್ಷಿಪ್ತ
ವೈನಿ ಪ್ರಕಾರ ಮಧ್ಯಗ
ವೈರಿ ಪ್ರಕಾರ ಮಧ್ಯಗ
ಬಂಡ ಸೈನ್ಯ ವಧೋದ್ಯುಕ್ತ
ಬಂಡ ಸೈನ್ಯ ವಧೋದ್ಯುಕ್ತ
ಶಕ್ತಿ ವಿಕ್ರಮ ಹರ್ಷಿತ
ಶಕ್ತಿ ವಿಕ್ರಮ ಹರ್ಷಿತ
ನಿತ್ಯ ಪರಾಕ್ರಮಾಟೋಪ
ನಿತ್ಯ ಪರಾಕ್ರಮಾಟೋಪ
ನಿರೀಕ್ಷಣಾ ಸಮುಸ್ತುಕ.
ನಿರೀಕ್ಷಣಾ ಸಮುತ್ಸುಕ.
ಇವತ್ತಿಗೆ 28 ಸ್ಟಾಂಜ ಕಂಪ್ಲೀಟ್ ಆಗಿದೆ. ಸಾಕು ಇವತ್ತಿಗೆ. ನೆಕ್ಸ್ಟ್ ವಾರ ನೋಡೋಣ. ಆದಷ್ಟು ರಿವೈಸ್ ಮಾಡಿ, ಚೆನ್ನಾಗಿ ಓದಿ, ಮತ್ತೆ ಮತ್ತೆ ರಿವೈಸ್ ಮಾಡ್ತಾ ಹೋಗಿ. ಧನ್ಯವಾದಗಳು.